Hello guys, welcome back to ಇನ್ನೊಂದು ಹೊಸ ವೀಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ Pradeep Kannadiga ಮಾಡೋ ನಮಸ್ಕಾರಗಳು. ಗೈಸ್, ನಾನು ಬಂದು RXಗೆ ಲಾಸ್ಟ್ ಟೈಮ್ ಬಂದು ಈ ಒಂದು ಕ್ಯಾರಿಯರ್ ತರಿಸಿದೆ. ಯಾಕೆಂದರೆ ನನ್ನ ಗಾಡೀಲಿ ಕ್ಯಾರಿಯರ್ ಇರಲಿಲ್ಲ.
ನೋಡಿ ಗಾಡಿ ಐತೆ.
ಕ್ಯಾರಿಯರ್ ಫಿಟ್ ಮಾಡಿಸಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಕ್ಯಾರಿಯರ್ಗೂ ಆ ಗಾಡಿ ಇರೋ ಇದಕ್ಕೆ ಲುಕ್ಕು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು RX 100 original ಇದು ತರಿಸಿದ್ದೆ, ಇಂಡಿಕೇಟ್ರು ಮತ್ತು ಟೈಲ್ ಲ್ಯಾಂಪು ಹಿಂದೆಗಡೆ ಬ್ರೇಕ್ ಲೈಟ್ಗೆ ಅಂತ ಹೇಳ್ಬಿಟ್ಟು. ಸೊ ಇದು ನೋಡಿ, ನನ್ನ ಗಾಡಿದು ಹಳೆಯದು ಇಂಡಿಕೇಟ್ರು ಮತ್ತು ಇದು ಈ ಥರ ಫಿಟ್ ಮಾಡಿಸ್ಕೊಂಡು ನಾನು, ಅಂದರೆ ಚೆನ್ನಾಗಿ ಕ್ಯಾರಿಯರ್ ಹಾಕಿಲ್ಲ ಅಂದ್ರೇ ಚೆನ್ನಾಗಿ ಒಳ್ಳೆ ಲುಕ್ ಇತ್ತು ಈ ಗಾಡಿಗೆ. ಸೊ ಕ್ಯಾರಿಯರು ಹಿಂದೆ ಕುತ್ಕೊಳ್ಳೋರಿಗೆ ಸೇಫ್ಟಿ ಇರಲಿಲ್ಲ ಗೈಸ್, ಹಿಂದೆ ಕುತ್ಕೊಳ್ಳೋರಿಗೆ ಭಯ ಆಯ್ತಾಯಿತ್ತು ಅಂತ ಹೇಳ್ಬಿಟ್ಟು ಕ್ಯಾರಿಯರ್ ಹಾಕ್ಸ್ದೆ. ಬಟ್ ಕ್ಯಾರಿಯರ್ ಹಾಕ್ಸಿದ್ಮೇಲೆ ಈ ಬ್ರೇಕ್ ಲೈಟ್ಗೆ ಮತ್ತು ಇಂಡಿಕೇಟ್ರಿಗೆ ಚೆನ್ನಾಗೇ ಸೆಟ್ ಆಗ್ತಾ ಇರಲಿಲ್ಲ. ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಒರಿಜಿನಲ್ RXನೇ ಇಂಡಿಕೇಟ್ರು ಮತ್ತು ಟೈಲ್ ಲ್ಯಾಂಪು ಬ್ರೇಕ್ ಲೈಟ್ ಎರಡು ತರಿಸಿದ್ದೀನಿ. ಸೊ ಅದನ್ನು ಫಿಟ್ ಮಾಡ್ಸೋಣ ಅಂದ್ಬಿಟ್ಟು ಗಾಡಿ ತೊಗೊಂಡು ಬಂದಿದ್ದೀನಿ ಗೈಸ್. ಇದು ನೋಡಿ, ಇವೆಲ್ಲ ಐಟಮ್ ಬಂದಿರೋದು. ಈ ಥರ ಇಂಡಿಕೇಟ್ರ್ ಫಿಟ್ ಮಾಡಿಸ್ತಾ ಇದ್ದೀನಿ ಇವಾಗ ನಾನು. ಇದು ಮಾಮೂಲಿ ನಿಮಗೆ ಗೊತ್ತಿರ್ತಾರಲ್ಲ ಸರ್, ಒರಿಜಿನಲ್ ಇಂಡಿಕೇಟ್ರು, ಅದನ್ನು ಫಿಟ್ ಮಾಡಿಸ್ತಾ ಇದ್ದೀನಿ ಇವಾಗ. ಇದು ಬಂದು ಟೈಲ್ ಲ್ಯಾಂಪು. ಅಲ್ಲಿದೆ ನೋಡಿ ಸೀಟು, ಇವಾಗ ಹೊಸ್ದಾಗಿ ತರಿಸಿರೋ ಸೀಟು. ಇದನ್ನು ತೆಗೆದುಬಿಟ್ಟು ಆ ಸೀಟ್ ಹಾಕ್ಸೋಣ ಅಂದ್ಬಿಟ್ಟು ಸ್ವಲ್ಪ ಸೀಟ್ ಚೆನ್ನಾಗಿ ಮಾಡಿಸಿದ್ದೀನಿ ಈ ಸತ. ಹೋದ ಸತಿ ಮಾಡಿಸಿರೋ ಸೀಟು ಮಾಮೂಲಿ ಇವಾಗ ಏನು ಲುಕ್ ಇತ್ತು ಗಾಡಿಗೆ ಆ ಲುಕ್ಗೆ ಚೆನ್ನಾಗಿ ಸೆಟ್ ಆಗುತ್ತೆ ಆ ಸೀಟು. ಇವಾಗ ಕ್ಯಾರಿಯರು ಇದನ್ನೆಲ್ಲ ಹಾಕ್ಸಿದ್ರೆ ಸೀಟ್ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಸೀಟ್ ಬೇರೆ ಥರ ಮಾಡಿಸಿದ್ದೀನಿ ಇವಾಗ. ಸೊ ಬನ್ನಿ ತೋರಿಸ್ತೀನಿ ವೀಡಿಯೋದಲ್ಲಿ ಏನೇನು ಚೇಂಜ್ ಮಾಡ್ತಾಯಿದ್ದೀನಿ, ಏನೇನು ಮಾಡಿಸ್ತಾ ಇದ್ದೀನಿ ಅಂದ್ಬಿಟ್ಟು ಈ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಗೈಸ್ ನಿಮಗೆ. ಗೈಸ್, ಈ ಶಾಪ್ ಬಂದ್ಬಿಟ್ಟು ನ್ಯಾಷನಲ್ ಮೋಟಾರ್ಸ್ ಅಂತ. ನ್ಯಾಷನಲ್ ಮೋಟಾರ್ಸು ಇದು ಬಂದು ಕೆಂಬತ್ತಳ್ಳಿ ಮೇನ್ ರೋಡಲ್ಲಿರೋದು. ಕೆಂಬತ್ತಳ್ಳಿ ಮೇನ್ ರೋಡ್ ಇದೆಯಲ್ಲ, ರೋಡ್ ಸೈಡಲ್ಲಿ ಇರೋದು ಇದು. ಇದು ನೋಡಿ ಗೈಸ್, ಇದು ಒರಿಜಿನಲ್. ಇದು ಈ RXಗಳಿಗೆ ಶೋರೂಮಿಂದ ಯಾವ ಥರ ಲುಕ್ ಕೊಟ್ಟಿದ್ರು ಅದೇ ಥರ ಇಂಡಿಕೇಟ್ರು ಅದೆಲ್ಲ ಹಾಕ್ಸಿದ್ರೇ ಒಂದು ಒಳ್ಳೆ ಲುಕ್ ಬಂದ್ಬಿಡ್ತದೆ ಗೈಸ್. ಇದು ನಾವು ನಾರ್ಮಲಾಗಿ ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು, ಬಟ್ ಏನು ಗಾಡಿಗೆ ಹಾಕಿದ್ರೆ ಅದು ಒಳ್ಳೆ ಲುಕ್ ಬರುತ್ತೆ. ಇದು ನೋಡಿ ಸೀಟ್ ಇವಾಗ ಮಾಡಿಸಿರೋದು, ಇವಾಗ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾನೆ ಸೀಟು. ಅದನ್ನೆಲ್ಲ ತೆಗೆದು ಇವಾಗ ಹಳೇದೇನೈತೆ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ತಂದಿರೋಂಥ ಐಟಮ್ನ ಫಿಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀವಿ. ನೋಡಿ ಗೈಸ್, ನನ್ನ ಗಾಡಿ ಹೆಂಗೈತೆ, ಚೆನ್ನಾಗಿದೆಯಾ ಇಲ್ವಾ? <laughs> ಚೆನ್ನಾಗಿದ್ರೆ ಗಾಡಿ ಒಂದು ಲೈಕ್ ಮಾಡಿ ಗೈಸ್. ಗಾಡಿ ಇಷ್ಟ ಅಂದರೆ RX ಯಾರು ಇಷ್ಟಪಡ್ತೀರಾ, RX lovers ನೋಡಿ ಲೈಕ್ ಮಾಡಿ ಚೆನ್ನಾಗಿದ್ರೆ.
ಏನೋ ಒಂದು ಅರ್ಧ ಗಂಟೆ ಆಗುತ್ತಾ?
ಇನ್ನ ಬೇಗನೆ ಅರ್ಧ ಗಂಟೆ ಕೆಲಸ ಇದೆ. ಒಂದು 10 ನಿಮಿಷ ಲೇಟ್ ಆಗ್ತಾ ಇದ್ರೆ ವಾಷಿಂಗ್ ಹೋಗ್ಬಿಡ್ತಾ ಇದ್ದೆ ಈ ಗಾಡಿ ಎತ್ಕೊಂಡು.
ವಾಷಿಂಗ್ ಹೋಗ್ಬಿಡ್ತಾ ಇದ್ದಾ? ಇವಾಗ ಚೆನ್ನಾಗಿ ಕಾಣಿಸುತ್ತಲ್ಲ ಅದನ್ನ ಹಾಕಿದ್ರೆ ಇದ್ರ ಜೊತೆಗೆ, ಇದ್ರ ಜೊತೆ ಇದು ಸೆಟ್ ಆಯ್ತಾ ಇಲ್ಲ.
ಓ ಫುಲ್. ಹೌದು,
ಈ ಬ್ರೇಕ್ ಲೈಟ್ ಇಂಡಿಕೇಟರ್ ಒಂಥರ ಕಾಣಿಸ್ತಾ ಇತ್ತು.
ಅದೇ.
ನೋಡಿ ಗೈಸ್, ಇವಾಗ ನಾನು ಫಿಟ್ ಮಾಡಿಸಿರೋದು ಆ ಕ್ಯಾರಿಯರ್ ಹಾಕಿಲ್ಲ ಅಂದರೆ ಒಳ್ಳೆ ಲುಕ್ ಇರ್ತದೆ ಗಾಡಿ. ಬಟ್ ಈ ಕ್ಯಾರಿಯರ್ ಹಾಕಿದ್ಮೇಲೆ ಲುಕ್ ಚೆನ್ನಾಗಿರ್ಲಿಲ್ಲ. ಸೊ ಎರಡು ಥರ ಯೂಸ್ ಮಾಡೋಣ, ಸ್ವಲ್ಪ ದಿನ ಹಿಂಗೆ ಹಾಕೋಣ, ಸ್ವಲ್ಪ ದಿನ ಆ ಥರ ಓಡ್ಸೋಣ ಅಂತ ಹೇಳ್ಬಿಟ್ಟು ಎರಡು ಥರನೂ ಇಟ್ಕೊಳ್ಳೋಣ ಅಂತ ಮಾಡಿಸ್ತಾ ಇದ್ದೀನಿ. ಇದು ನ್ಯಾಷನಲ್ ಮೋಟಾರ್ಸ್ ಅಂತ ಕೆಂಬತ್ತಳ್ಳಿ ಮೈನ್ ರೋಡಲ್ಲಿ ಬರ್ತದೆ ಗೈಸ್. ಚೆನ್ನಾಗಿ ಮಾಡ್ಕೊಡ್ತಾನೆ ಹುಡುಗ. ಏನೇ ಪ್ರಾಬ್ಲಮ್ ಆದರೂ ನಾನು ಇದೇ ನೋಡಿ ಕೆಂಬತ್ತಳ್ಳಿ ಮೇನ್ ರೋಡು. ಸಣ್ಣ ಪುಟ್ಟ ಏನೇ ಪ್ರಾಬ್ಲಮ್ ಆದ್ರೂ ನಾನು ಇಲ್ಲೇ ಪಕ್ಕದಲ್ಲಿ ಬಿಲ್ಡಿಂಗಲ್ಲಿ ಇರ್ತೀನಿ. ಸೊ ಫಸ್ಟ್ ಸಿಗೋದೇ ನನಗೆ ಇದೇ ಗ್ಯಾರೇಜು, ಹತ್ರದಲ್ಲೇ ನಮ್ಮ ಬಿಲ್ಡಿಂಗ್ಗೆ ಒಂದು 1 ಕಿಲೋಮೀಟ್ರೂ ಆಗಲ್ಲ ಗೈಸ್, ನಡ್ಕೊಂಡೇ ಬಂದ್ಬಿಡ್ಬೋದು. ಅದಕ್ಕೋಸ್ಕರ ಪಕ್ಕದಲ್ಲಿರೋದು ಇವನೇನೆ. ನಾನು ಏನು ಕೇಳಿದ್ರು ಚೆನ್ನಾಗಿ ಮಾಡ್ಕೊಡ್ತಾನೆ, ಪ್ರತಿ ಸಲನೂ ನಾನು ಬಂದಾಗ ಮಾಡಿಕೊಟ್ಟವನೆ. ಅದಕ್ಕೋಸ್ಕರ ನಾನು ಇವನಿಗೆ ಹೇಳಿದೆ ತೊಗೊಬರೋಕ್ಕೆ, ತೊಗೊಬಂದಿದ್ದ. ಸೊ ಬಂದು ಕರೆಕ್ಟಾಗಿ ಊಟದ ಟೈಮಲ್ಲಿ ಮಾಡ್ಸೋಣ ಅಂದ್ಬಿಟ್ಟು ಮಧ್ಯಾಹ್ನ 1 ಗಂಟೆಗೆ ಬಂದಿದ್ದೀನಿ. 2 ಗಂಟೆ ಅಷ್ಟರಲ್ಲಿ ಆಗೋಯ್ತದೆ. ಅಷ್ಟೊತ್ತಿಗೆ ತಿರ್ಗಾ ಡ್ಯೂಟಿಗೆ ಹೋಗ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಎಲ್ಲ ತೆಗೀತಾ ಇದ್ದಾನೆ, ಚೆನ್ನಾಗಿ ಮಾಡ್ತಾನೆ ಗೈಸ್. ನಿಮ್ಗೆ ಏನಿದ್ರು ಸಣ್ಣ ಪುಟ್ಟ ಏನೇ ಇದ್ರೂ ತೊಗೊಬನ್ನಿ, ಗಾಡಿನ ಮಾಡ್ಕೊಡ್ತಾನೆ. ಅಥವಾ ರಿಸ್ಟೋರೇಷನ್ ಮಾಡಬೇಕು, ಫುಲ್ ಗಾಡಿ ರಿಸ್ಟೋರೇಷನ್ ಇದ್ರೂ ಮಾಡ್ಕೊಡ್ತಾನೆ ಚೆನ್ನಾಗಿ ಗೈಸ್. ನಾನು ಲಾಸ್ಟ್ ಟೈಮ್ ಕೇಳಿದೆ ಇವನ್ನ, ಬಟ್ ಇಲ್ಲಿ ಬಿಡಲಿಲ್ಲ, ನಾನು ಬೇರೆ ಕಡೆ ಬಿಟ್ಬಿಟ್ಟೆ. ಸೊ ನಾನು ಬಿಟ್ಟವ್ರು ರಾಜೇಶ್ ಅಣ್ಣನೂ ಚೆನ್ನಾಗಿ ಮಾಡಿಕೊಟ್ರು, ಏನಿಲ್ಲ. ಇಲ್ಲಿ ನೋಡಿ ಸೀಟ್ ಕೆಳಗಡೆ ಎಷ್ಟು ಧೂಳಾಗೈತೆ, ನೀಟಾಗಿ ಒರೆಸ್ಬಿಟ್ಟು ಹಾಕ್ಬಿಡೋಣ. ಸುಮ್ಮನೆ ಹಂಗೆ ಬಿಟ್ಟರೆ ತಿರ್ಗಾ ಅದು ಗಲೀಜು ಹಂಗೆ ಇರ್ತದೆ, ಅಲ್ಲೆಲ್ಲ ನೀರು ಹೊಡೆಯೋಕ್ಕಾಗಲ್ವಲ್ಲ ಗೈಸ್, ಆ ಧೂಳು ಹಂಗೆ ಇರ್ತದೆ, ಟೈರ್ ತಿರುಗ್ತದಲ್ಲ ಅದರಿಂದ ಬಂದ್ಬಿಡ್ತದೆ. ಸೊ ಅದಕ್ಕೆ ಒಂದ್ಸಲ ನೀಟಾಗಿ ಒರೆಸ್ಬಿಟ್ಟು ಹಂಗೆ ಫಿಟ್ ಮಾಡಿಬಿಟ್ರೆ ಚೆನ್ನಾಗಿರ್ತದೆ. ಹಂಗೆ ಫಿಟ್ ಮಾಡಿದ್ರೆ ಅದು ಗಲೀಜು ಹಂಗೆ ಇರುತ್ತಲ್ಲ, ಹೋಗೋದಿಲ್ವಲ್ಲ. ಸೊ ಅದಕ್ಕೆ
ಕಸ್ಟಮರ್ಗೆ ಅವನು
ಆ ನಂಬರ್ ಪ್ಲೇಟ್ ಹಾಕ್ತಾಗ
ಹೋಗಿದ್ರೆ ಎಲ್ಲೆಲ್ಲಿ ಹೋಗಿ ಬರ್ತೀರಣ್ಣ ರೈಡರ್? ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಮೊನ್ನೆ ಅಲ್ಲಿ ಹೋಗಿ ಬಂದಿದ್ದೀರಾ ಮೈಸೂರು?
ಮೈಸೂರು, ಇವಾಗ ಮೈಸೂರು ದಸರಾ ಅಲ್ವಾ, ಸಖತ್ತಾಗಿರುತ್ತೆ.
ಹಾ, ಅವಾಗ ಹೋಗ್ತೀರಾ?
ಈಗ ಹೋದ್ರೆ ಹೋಗ್ಬೇಕು,
ಬೆಳಗ್ಗೆ ಟೈಮಲ್ಲಿ ಇವಾಗ ಸಾಯಂಕಾಲ
ಸಂಜೆ ಹೋಗ್ಬೇಕು, ಯಾಕಂದ್ರೆ ಲೈಟಿಂಗ್ಸ್ ನೋಡಕ್ಕೆ ಸಂಜೆ ಹೋದ್ರೆ ಚೆನ್ನಾಗಿರುತ್ತೆ.
ಹೋಗ್ಬಿಟ್ಟು ಬರೋದು?
ಅವತ್ತೇ ಬರೋದು ವಾಪಸ್ ರಿಟರ್ನ್, ಇಲ್ಲ ಬೆಳಿಗ್ಗೆಗೆ ಬರೋದು.
ಯಾವಾಗ ಹೋಗ್ತೀರಾ? ಒಂದು ಆವಾಜ್ ಹಾಕಿ
ಬರ್ತೀರಾ?
ಹೋಗೋಣ ಗಾಡಿ.
ಹೇಳ್ತೀನಿ ರೀ, ಒಂದ್ಸತಿ ಹೋಗೋಣ, ಬರೀ RX ಗಳು ಎತ್ಕೊಂಡು.
ಹಾ, ನಮ್ದೇನು ಗಾಡಿ ಎತ್ಕೊಂಡು ಓಡಾಡೋಕೆ ತುಂಬಾ ಇಷ್ಟ. ಒಬ್ರಿಗೆ ಇಟ್ಕೊಂಡಿದೀನಿ, ಒಂದ್ ಒಬ್ರೇ ಇರೋದು ಫ್ರೆಂಡು.
ಹಾ,
ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲಿ ಬರುತ್ತೆ?
ಆಂಜನೇಯ ಸ್ವಾಮಿ ಟೆಂಪಲ್ ಹಿಂಗೆ ಹಿಂದೆ ಬರುತ್ತೆ, ಹಿಂದೆ ಇಲ್ಲ ಇಲ್ಲ ಲೆಫ್ಟ್ ಸೈಡಲ್ಲೇ ಬರುತ್ತೆ.
ಇಲ್ಲಿ ಹೋಗಿ ರೈಟ್
ಒಂದ್ಸಲ ನೋಡ್ಕೊಂಡು ಹೋಗಿ ನಿಧಾನಕ್ಕೆ. ಹಾ,
ಗೈಸ್ ಅವನು ಹೇಳ್ತಾನೆ ಎಲ್ಲಾನ ರೈಡ್ ಹೋದ್ರೆ ಹೇಳಿ ನಾನು ಬರ್ತೀನಿ ಅಂತ. ಇದು ನೋಡಿ ಗೈಸ್, ಈ ಥರ ಫಿಟ್ ಮಾಡಿಸಿದೆ ನಾನು ಬ್ಯಾಕಲ್ಲಿ ಇಂಡಿಕೇಟರ್ ಮತ್ತು ಟೈಲ್ ಲ್ಯಾಂಪು.
ಚೆನ್ನಾಗಿದೆ ಇದೂ ಅಲ್ಲ, ಆ ಥರ ಇದ್ರೆ ಚೆನ್ನಾಗಿ. ಈ ಥರ ಕ್ಯಾರಿಯರ್ ಫಿಟ್ ಮಾಡ್ಕೊಂತೀನಿ ಅಂದ್ರೆ
ಅದಕ್ಕೋಸ್ಕರ ಇವಾಗ ಒರಿಜಿನಲ್ ಏನು ಬರುತ್ತೆ ಆ ಥರ ಫಿಟ್ ಮಾಡೋಣ. ಯಾವ ಥರ ಈ ಕ್ಯಾರಿಯರ್ ಫಿಟ್ ಮಾಡಿದ್ರೆ ಈ ಥರ ಫಿಟ್ ಮಾಡಿದಾಗ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಈ ಒರಿಜಿನಲ್ ಈ ಕ್ಯಾರಿಯರ್ ಫಿಟ್ ಮಾಡಿದ್ರೆ ಈ ಥರ ಇಂಡಿಕೇಟರ್ ಹಾಕಿದ್ರೇ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು ಅಂತ ಹೇಳ್ಬಿಟ್ಟು ಫಿಟ್ ಮಾಡಿಸ್ತಾ ಇದ್ದೀನಿ ಗೈಸ್. ಹೆಂಗೆ ಕಾಣಿಸ್ತೈತೆ ನೋಡಿ ಗಾಡಿ, ನೀವು ಫುಲ್ ಫಿಟ್ಟಿಂಗ್ಸ್ ಆದಮೇಲೆ ಯಾವ ಥರ ಕಾಣಿಸ್ತೈತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇದು ನಂದು ಹಳೆ ಸೀಟು, ಆ ಇಂಡಿಕೇಟರ್ ಜೊತೆ ಈ ಸೀಟು ಚೆನ್ನಾಗಿ ಕಾಣಿಸ್ತದೆ. ಬಟ್ ಹಿಂದೆ ಕ್ಯಾರಿಯರ್ ಇರಲಿಲ್ವಲ್ಲ, ಒಳ್ಳೆ ಲುಕ್ ಇತ್ತು ಅವಾಗ್ಲೂ. ಇವಾಗ ಈ ಥರ ಒಂದು ಸ್ವಲ್ಪ ದಿನ ಓಡ್ಸೋಣ, ಎರಡು ಥರನೂ ಇಟ್ಕೊಂಡಿರೋಣ ಜೊತೆಲಿ. ಒಂದು ಸ್ವಲ್ಪ ದಿನ ಆ ಥರ ಬೇಕಂದರೆ ಬೇಜಾರಾಯಿತು ಅಂದರೆ ಇದು ತೆಗ್ದ್ಬಿಟ್ಟು ಅದನ್ನು ಫಿಟ್ ಮಾಡ್ಕೋಬೋದು, ಅದು ಬೇಜಾರಾಯಿತು ಅಂದರೆ ಈ ಥರ ಫಿಟ್ ಮಾಡ್ಕೊಂಡು ಓಡ್ಸೋಣ ಅಂತ ಹೇಳ್ಬಿಟ್ಟು ಚೇಂಜಸ್ ಮಾಡ್ತಾ ಇದ್ದೀನಿ ಗೈಸ್ ಇವಾಗ.
ಹಾ, ಏನಾನ ಇದ್ದಾಗ ಬಂದ್ರು ಮಾಡ್ಕೊಟ್ಬಿಡ್ತೀಯಾ? ಮತ್ತೆ ಇಲ್ಲಿ ಸೈಲೆನ್ಸರ್ದು ಅಲ್ಲೇ ಸೌಂಡ್ ಬರ್ತೈತೆ, ಅದೊಂದು ನೋಡ್ಬಿಡಿದೆ ಆದ್ಮೇಲೆ.
ಫಾಲೋವರ್ಸ್ ಎಷ್ಟಿದಾರ ಹುಡುಗರು ತುಂಬಾ ಜನ ಮಾಡಿದಾರಲ್ಲ, ಅದು ಶಬ್ದ ಏನೇನೋ ಮಾಡ್ಕೊಂಡು ಹಲೋ ಗಾಯ್ಸ್ ಏನೇನೋ.
ಹಾ ಹಾ,
ಇವಾಗ ನಿಮ್ ರಾಜ ಕಾಣಿಸ್ತಾ ಇರೋದು.
ಹಾ, ಇವಾಗ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ.
ಇವಾಗ ನಿಮ್ ರಾಜ ಕಾಣಿಸ್ತಾ ಇರೋದು.
ನೋಡಿ ಗೈಸ್, ಇವಾಗ ಮುಂದೆ ಇದ್ದಿದ್ದು ಇಂಡಿಕೇಟ್ರನ್ನು ತೆಗೆದು ಹೆಡ್ಲೈಟ್ ಬಿಚ್ಚಿ ಅದ್ರ ಒಳಗಡೆಯಿಂದ ಇವಾಗ ಹಳೇದು ನೋಡಿ, ಇದು ಹಳೇದು ತೆಗೆದು ಬಿಟ್ಟಿದ್ದೀವಿ. ಹಳೆ ತೆಗೆದ್ಬಿಟ್ಟು ಇವಾಗ ನಾರ್ಮಲಾಗಿ RX 100 ಏನು ಇಂಡಿಕೇಟ್ರ್ ಬರ್ತದೆ ಅದನ್ನೇ ಫಿಟ್ ಮಾಡ್ತಾಯಿದ್ದೀನಿ ಮುಂದೆನೂ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಅದು ಹಾಕಿದ್ರೇ ಒಂದು ಒಳ್ಳೆ ಲುಕ್ಕು ಗೈಸ್. ಇದು ಬಂದು ನಂದು ಹಳೇದು, ಇದು ಇಲ್ಲಿ ನೋಡಿ, ಇಲ್ಲಿ ಹಳೇದೆಲ್ಲ ತೆಗ್ದಿಕ್ಕಿದಿರೋದು. ಅದನ್ನು ಎತ್ಕೊಂಡು ಇಟ್ಕೊಂಡಿರೋಣ, ಯೂಸ್ ಆಗುತ್ತೆ ಮುಂದೆ ಯಾವಾಗ ಬೇಜಾರಾದಾಗ ಚೇಂಜ್ ಮಾಡ್ಕೊಳ್ಬೇಕಂದ್ರೆ ಓಡಿಸ್ಕೋಬೋದು. ಹಳೇದು ಫಿಟ್ ಮಾಡಿಕೊಂಡು ಸ್ವಲ್ಪ ದಿನ ಹಿಂಗೆ ಸ್ವಲ್ಪ ದಿನ ಹಂಗೆ ಎರಡು ಥರ ಗಾಡಿ ಮೇಂಟೈನ್ ಮಾಡ್ಬೋದು ಗೈಸ್. ಅದಕ್ಕೋಸ್ಕರ ಇರಲಿ ಅಂತ ಎರಡು ಥರನೂ ಇದ್ದರೆ ನಮ್ಗೆ ಹೆಂಗೆ ಯಾವಾಗ ಯಾವ ಥರ ಓಡಿಸ್ಬೇಕು ಅನ್ಸುತ್ತೆ ಆ ಥರ. ಈ ಸೀಟ್ ನೋಡಿ, ಇದು ಹೊಸ್ದಾಗಿ ಹಾಕ್ಸಿರೋ ಸೀಟ್ ಇವಾಗ, ಇದನ್ನು ಚೆನ್ನಾಗಿದೆ, ಒಳ್ಳೆ ಲುಕ್ ಕಾಣಿಸ್ತೈತೆ ಮಾತ್ರ ಇವಾಗ. ನೋಡಿ ಗೈಸ್, ಮಾತಾಡ್ತಾ ಮಾತಾಡ್ತಾ ನಮ್ಮ ಗಾಡಿ ಫಿಟ್ಟಿಂಗ್ಸ್ ಆಗೇ ಹೋಯ್ತು. ಯಾವ ಥರ ಕಾಣಿಸ್ತೈತೆ ನೋಡಿ, ಇವಾಗ ಹಳೆ ತೆಗೆದ್ಬಿಟ್ಟು ಕ್ಯಾರಿಯರ್ ಸಮೇತ ಹೆಂಗೆ ಹಾಕ್ಸಿದೀನಿ, ಯಾವ ಥರ ಕಾಣಿಸ್ತೈತೆ ಇದು. ಚೆನ್ನಾಗಿ ಕಾಣಿಸ್ತಾ ಇದ್ರೆ ಒಂದೇ ಒಂದು ಲೈಕು, ಒಂದೇ ಒಂದು ಕಮೆಂಟ್ ಮಾಡಿ ಗೈಸ್.
ಏನೋ ಫ್ರೀ ಪುಟ್ಟೋಗೋ ತರ ಹೇಳ್ಬಿಟ್ಟು
ಫ್ರೀ ಕೊಟ್ಬಿಟ್ಟು ಇಟ್ಕೊಳ್ಳಿ ನೀವೇ, ನಮ್ಗೆ ಮೇಂಟೈನ್ ಮಾಡೋಕ್ಕಾಯ್ತಲ್ಲ ಅನ್ನೋ ಫ್ರೀ ಆಗ್ಬಿಟ್ಟು ಹಂಗೆ ಹೇಳ್ತಿರೋದು.
ಆ ತರ ಹೇಳ್ತಾ ಇದ್ರು.
ಫೈನಲಿ ಎಲ್ಲ ಆಯಿತು ಗೈಸ್. ಇವಾಗ ಬಂದು ಸೀಟ್ ಎರಡು ಬೋಲ್ಟ್ ಹಾಕ್ತು ಅಂದರೆ ಕೆಲಸ ಮುಗೀತು. ಸೊ ಇವ್ರದ್ದು ಏನೈತೆ ಪೇ ಮಾಡಿ ಹೋಗಬೇಕು.
अभी सुबह नहीं हुआ तुम्हारे को? बाहर वाला लीट करो तो।
ಸೊ ಹಳೆ ಐಟಮ್ ಎಲ್ಲ ಏನೇನು ಬಿಚ್ಚಿಕ್ಕಿದೀವಿ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಎತ್ಕೊಂಡು ಹೋಗಿ ಇಟ್ಕೋಬೇಕು ಗೈಸ್, ಮುಂದೆ ಯೂಸ್ ಆಗುತ್ತೆ. ಸೊ ಫೈನಲ್ ಆಗಿ ಗಾಡಿ ಲುಕ್ ಎಲ್ಲ ಫಿಟ್ ಆದ್ಮೇಲೆ ಹಿಂಗೆ ಕಾಣಿಸ್ತೈತೆ ನೋಡಿ ಗೈಸ್. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, love you, bye bye.